ಜಿಲ್ಲಾಸ್ಪತ್ರೆಯ ಶೀತಲೀಕೃತ ಶವರಕ್ಷಣಾ ಘಟಕದಲ್ಲಿ ರಕ್ಷಿಸಿಡಲಾಗಿದ್ದ ಎರಡು ಶವಗಳ ಅಂತ್ಯ ಸಂಸ್ಕಾರವು ಬೀಡಿನಗುಡ್ಡೆಯ ದಫನಭೂಮಿಯಲ್ಲಿ ಮಂಗಳವಾರ ನಡೆಯಿತು. ನಗರ ಪೊಲೀಸ್ ಠಾಣೆಯ ಎಸ್ಐ ರಮೇಶ್ ವೈ, ತನಿಖಾ ಸಹಾಯಕ ಸುಷ್ಮಾ ಹಾಗೂ ಕಾಪು ಪೊಲೀಸ್ ಠಾಣೆಯ ಎಸ್ಐ ಸದಾಶಿವ, ತನಿಖಾ ಸಹಾಯಕ ಶಿವನಾಯಕ್ ಮಹಜರು ಕಾನೂನು ಪ್ರಕ್ರಿಯೆಗಳನ್ನು ನಡೆಸಿದರು. ಬೈಂದೂರು ಠಾಣೆಯ ಎಎಸ್ಐ ಹಾಗೂ ಇತರರು ಹೂಹಾರ ಹಾಕಿ ಗೌರವಿಸಿದರು. ಉಡುಪಿ ಜಿಲ್ಲಾ ನಾಗರಿಕ ಸಮಿತಿಯ ಸಂಚಾಲಕ ನಿತ್ಯಾನಂದ ಒಳಕಾಡು ಮುಂಚೂಣಿಯಲ್ಲಿ ನಿಂತು ಎರಡು ಶವಗಳ ಅಂತ್ಯ ಸಂಸ್ಕಾರವನ್ನು ಗೌರವಯುತವಾಗಿ ನಡೆಸಿಕೊಟ್ಟರು. ಸಾಜಿ ಕುಮಾರ್, ವಿನಯ್ ಚಂದ್ರ, ಹರೀಶ್ ಪೂಜಾರಿ, ರಾಜಶ್ರೀ, ವಿಕಾಸ್ ಶೆಟ್ಟಿ ನೆರವಾದರು. ನಗರಸಭೆ, ಜಿಲ್ಲಾಸ್ಪತ್ರೆ ಸಹಕರಿಸಿತು. ಎರಡು ಶವಗಳ ಜಿಲ್ಲಾಸ್ಪತ್ರೆಯಲ್ಲಿ ಮೃತಪಟ್ಟ ಅಪರಿಚಿತ ರೋಗಿಯಾಗಿದ್ದು, ಮತ್ತೊಂದು ಉದ್ಯಾವರ ರೈಲ್ವೆ ಹಳಿಯಲ್ಲಿ ಪತ್ತೆಯಾಗಿರುವ ಅಪರಿಚಿತ ಮಹಿಳೆಯ ಶವವೆಂದು ತಿಳಿದು ಬಂದಿದೆ.
ಇದು ಆಫ್ ಮಾಡೋದಾ?